ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲೂ ಗುಂಟೂರು, ಕಮ್ಮ, ವಾರಂಗಲ್ ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಇವತ್ತು ಮೆಣಸಿನಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಯಾವ ಮಾರ್ಕೆಟಲ್ಲಿ ಯಾವ ಕಾಯಿ ಯಾವ ಥರ ಮಾರಾಟ ಆಗಿದ್ದಾವೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ಇವತ್ತು ನಾವು ಹೇಳ್ಬೇಕಂದ್ರೆ ಇವತ್ತು HLC ಮತ್ತು LHC ಕಾಲುವೆಗೆ, ಎರಡೂ ಕಾಲುವೆಗೆ ಇವತ್ತು ಡ್ಯಾಮಿಂದ ನೀರು ಬಿಟ್ಟಿದ್ದಾರೆ, ತುಂಗಭದ್ರಾ ಡ್ಯಾಮಿಂದ. ಸೊ ಅದು ಒಂದು ಖುಷಿ ವಿಚಾರ. ಸೊ ಅದ್ರ ಜೊತೆನೇ ಇವತ್ತು ನಾವು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋ ಸಮಯ. ಈಗ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ AC ಕಾಯಿಗಳು ಬಂದಿರತಕ್ಕಂಥದ್ದು 10,000 ಚೀಲಗಳು ಮಾರ್ಕೆಟ್ಗೆ ಬಂದಿದೆ. ಅದರಲ್ಲಿ ಮಾರಾಟ ಆಗಿರತಕ್ಕಂಥದ್ದು ಕೇವಲ 7,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಆ 7,000 ಚೀಲಗಳಲ್ಲಿ 2043 ಸಿಜೆಂಟಾ ಬಂದ್ಬಿಟ್ಟು 9,000ದಿಂದ 11,500ವರೆಗೂ ಮಾರಾಟ ಆಗಿದೆ. 2043 ಸಿಜೆಂಟಾ 9,000ದಿಂದ 11,500 ಹೈಯೆಸ್ಟ್ ಪ್ರೈಸು ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ AC ಕಾಯಿ 2043 ಸಿಜೆಂಟಾ. ಓಕೆ, ಇನ್ನು 5531 AC ಕಾಯಿ ನೋಡೋದಾದರೆ 8,000ರಿಂದ 9,000 ಮಾರಾಟ ಆಗಿದ್ದಾವೆ. ಕೆಲವೊಂದು ಚೆನ್ನಾಗಿರ್ತಕ್ಕಂಥ ಲಾಟು 10,000 ಕೂಡ ಮಾರಾಟ ಆಗಿದ್ದಾವೆ 5531 AC ಕಾಯಿ. ಓಕೆ, ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಕಾಯಿ ಬಂದ್ಬಿಟ್ಟು 13,000ರಿಂದ 16,000 ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 14,000ರಿಂದ 17,000 ಮಾರಾಟ ಆಗಿದ್ದಾವೆ. ಇನ್ನು 334 ಕಾಯಿಗಳು ಬಂದ್ಬಿಟ್ಟು 9,500ರಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದೆ. ನೋಡಿ, ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಬಂದಿರತಕ್ಕಂಥ ಇವಿಷ್ಟು AC ಕಾಯಿಗಳು ಯಾವ ರೇಟ್ಗೆ ಮಾರಾಟ ಆಗಿದೆ ಅಂತ ತಿಳ್ಕೊಂಡ್ರಿ. ಈಗ ಬಂದ್ಬಿಟ್ಟು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟಲ್ಲಿ 65,000ದಿಂದ 70,000ದಷ್ಟು ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾವೆ. ಬಂದಿರತಕ್ಕಂಥದ್ದೆಲ್ಲ AC ಕಾಯಿಗಳೇ. ಅದರಲ್ಲಿ ತೇಜ ಕಾಯಿ ನೋಡೋದಾದ್ರೆ 10ರಿಂದ 13,200ವರೆಗೂ ಮಾರಾಟ ಆಗಿದೆ. ತೇಜ 13,200 ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ ತೇಜ ಕಾಯಿ, ಓಕೆನಾ? ಇನ್ನು 355 ಬ್ಯಾಡಗಿ ನೋಡೋದಾದ್ರೆ, 355 ಬ್ಯಾಡಗಿ ನೋಡೋದಾದ್ರೆ 10ರಿಂದ 12,000 ಮಾರಾಟ ಆಗಿದೆ. 10ರಿಂದ 12,000 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಸಿಜೆಂಟಾ ಬ್ಯಾಡಗಿ ನೋಡೋದಾದ್ರೆ 10ರಿಂದ 11,500 ಮಾರಾಟ ಆಗಿದೆ. DD ಕಾಯಿ ನೋಡೋದಾದ್ರೆ 10ರಿಂದ 12,000 ಮಾರಾಟ ಆಗಿದೆ. 2043 ಬ್ಯಾಡಗಿ ಕಾಯಿ ಸಿಜೆಂಟಾ ನೋಡೋದಾದ್ರೆ 10ರಿಂದ 12,000 ಮಾರಾಟ ಆಗಿದೆ. ಅದೇ ಬ್ಯಾಡಗಿ ಮಾರ್ಕೆಟಲ್ಲಿ 11,500 ಅಂದರೆ ಗುಂಟೂರು ಮಾರ್ಕೆಟಲ್ಲಿ ಅದೇ 2043 ಕಾಯಿ 12,000 ಮಾರಾಟ ಆಗಿದೆ. ಇನ್ನು ನಂಬರ್ 5 ನೋಡೋದಾದ್ರೆ 10ರಿಂದ 13,000 ಮಾರಾಟ ಆಗಿದೆ ನಂಬರ್ 5. 273 ಕುಬೇರ ನೋಡೋದಾದ್ರೆ 10ರಿಂದ 12,000 ಮಾರಾಟ ಆಗಿದೆ 273 ಕುಬೇರ. ಇನ್ನು ರೋಮಿ ಕಾಯಿ ನೋಡೋದಾದ್ರೆ 10ರಿಂದ 12,000 ಮಾರಾಟ ಆಗಿದೆ. ಇನ್ನು ಬಂಗಾರಾಮ್ ಕಾಯಿ ನೋಡೋದಾದ್ರೆ 10ರಿಂದ 12,000 ಮಾರಾಟ ಆಗಿದೆ. ಇನ್ನು ಬುಲೆಟ್ ಕಾಯಿ ನೋಡೋದಾದ್ರೆ 10ರಿಂದ 12,500ವರೆಗೂ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಗುಂಟೂರು ಮಾರ್ಕೆಟ್ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ಈಗ ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ಇವತ್ತು ವಾರಂಗಲ್ ಮಾರ್ಕೆಟಲ್ಲಿ 5,000 AC ಚೀಲಗಳು ಬಂದಿದ್ದಾವೆ, 5000 ಚೀಲಗಳು AC ಕಾಯಿ. ಅದರಲ್ಲಿ ತೇಜ ನೋಡೋದಾದ್ರೆ 12,500 ಹೈಯೆಸ್ಟ್ ಪ್ರೈಸ್ ಇವತ್ತು ತೇಜ ಕಾಯಿ ವಾರಂಗಲ್ ಮಾರ್ಕೆಟಲ್ಲಿ. ಈಗ ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ಹೋಗೋಣ. ಸೊ ಕಮ್ಮ ಮಾರ್ಕೆಟಲ್ಲೂ ಕೂಡ 10,000 AC ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ 13,350 ಹೈಯೆಸ್ಟ್ ಪ್ರೈಸ್ ಇವತ್ತು ಮಾರಾಟ ಆಗಿರ್ತಕ್ಕಂಥದ್ದು ಕಮ್ಮ ಮಾರ್ಕೆಟಲ್ಲಿ, ಓಕೆನಾ? ಈ ಬ್ಯಾಡಗಿ ಮಾರ್ಕೆಟಲ್ಲಿ ಮತ್ತು ಗುಂಟೂರು ಮಾರ್ಕೆಟಲ್ಲಿ 2043 ಬಂದ್ಬಿಟ್ಟು ಹೈಯೆಸ್ಟ್ ಪ್ರೈಸ್ 12,000 ಗುಂಟೂರು ಮಾರ್ಕೆಟಲ್ಲಿ ಮಾರಾಟ ಆಗಿದೆ. ಅದೇ ವಾರಂಗಲ್ಲು, ಗುಂಟೂರು, ಕಮ್ಮ ಈ ಮೂರು ಮಾರ್ಕೆಟ್ಗಳಲ್ಲಿ ತೇಜಕಾಯಿ ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿರ್ತಕ್ಕಂಥದ್ದು ಬಂದ್ಬಿಟ್ಟು ಕಮ್ಮ ಮಾರ್ಕೆಟಲ್ಲಿ ತೇಜ 13,350 ರೂಪಾಯಿ ಮಾರಾಟ ಆಗಿದೆ, ಹೈಯೆಸ್ಟ್ ಪ್ರೈಸ್. ಈ ಮೂರು ಮಾರ್ಕೆಟ್ಗಳಲ್ಲಿ ಹೈಯೆಸ್ಟ್ ಪ್ರೈಸ್ ಅಪ್ಪ ಅಂದರೆ ತೇಜಕಾಯಿ, ಓಕೆನಾ? ಸೊ ಇವತ್ತು ಡ್ಯಾಮಿಂದ ಕಾಲುವೆಗಳಿಗೆ ನೀರು ಬಿಟ್ಟಿದ್ದಾರೆ ಎಲ್ಲರೂ ಆಲ್ರೆಡಿ. ಸಸಿ ಮಡಿ ಹಾಕಿದ್ದಾರೆ, ಮತ್ತು ಮೆಣಸಿನ ಸಸಿ ಕೂಡ ನರ್ಸರಿಯಲ್ಲಿ ಆಲ್ರೆಡಿ ಹಾಕಿದ್ದಾರೆ ಭಾಳಷ್ಟು ಜನ. ಈ ವರ್ಷ ಆದರೂ ಕೂಡ ರೈತರಿಗೆ ಒಳ್ಳೆ ರೇಟ್ ಸಿಕ್ಕು ಮೆಣಸಿನಕಾಯಿ ಬೆಳೆಯಲ್ಲಿ ಲಾಭ ಎಲ್ಲ ರೈತರಿಗೂ ಲಾಭ ಬರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.